ಇಂದು ಜಮಖಂಡಿ ನಗರದ ಪಂಚಮಸಾಲಿ ಸಮುದಾಯ ಭವನದಲ್ಲಿ ರೋಟರಿ ಮತ್ತು ಇನ್ನರ್ ವ್ಹಿಲ್ ಸಂಸ್ಥೆಯ 2025-26ನೇ ಸಾಲಿನ ಅಧ್ಯಕ್ಷರ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಹಿಂದಿನ ಅಧ್ಯಕ್ಷರು ತಾವು ಮಾಡಿದ ಸಮಾಜಮುಖಿ ಕಾರ್ಯಗಳನ್ನು ಎಲ್ಲರಿಗೂ ತಿಳಿಸಿಕೊಟ್ರು. ಹಾಗೆ ಬಂದ ಅತಿಥಿಗಳು ರೋಟರಿ ಮತ್ತು ಇನ್ನರ್ ವ್ಹಿಲ್ ಸಂಸ್ಥೆಯ ಸಾರ್ವಜನಿಕವಾಗಿ ಜಮಖಂಡಿ ತಾಲೂಕಿನ ಸಂಘ ಸಂಸ್ಥೆಗಳಿಗೆ ಮಾಡಿದ ಹಲವಾರು ಯೋಜನೆಗಳನ್ನು ತಿಳಿಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಕುಟುಂಬ ಸಮೇತ ಭಾಗವಹಿಸಿದ್ದರು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅವರು, ಮುಖ್ಯ ಅತಿಥಿ ಸ್ಥಾನ ವಹಿಸಿದಂತಹ ಸಿದ್ದು ಮುರಳಿ ಸಾಹೇಬರು, ಅಸಿಸ್ಟೆಂಟ್ ಗವರ್ನರ್.
ವರದಿ ರವಿ
ಸಂಸ್ಥೆಯ ಎಲ್ಲ ಸರ್ವ ಸದಸ್ಯರನ್ನು ಹಾಗೂ ನಮ್ಮ ಜಮಖಂಡಿ ನಗರದ ಹಾಗೂ ಸುತ್ತಮುತ್ತ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರನ್ನು, ತಾಯಂದಿರನ್ನು ಕೂಡ ಈ ಒಂದು ಅಧಿಕಾರ ಹಸ್ತಾಂತರ ಕಾರ್ಯಕ್ರಮಕ್ಕೆ ನಮ್ಮ ರೋಟರಿ ಸಂಸ್ಥೆ ಜಮಖಂಡಿ ವತಿಯಿಂದ ಹಾಗೂ ಇನ್ನೊಂದು ಸಂಸ್ಥೆ ಜಮಖಂಡಿ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಈಗ ನಾವೊಂದು 2024 ಮತ್ತು 25ರ ಒಂದು ಅತ್ಯಂತ ನಮ್ಮ ಸಿಗ್ನೇಚರ್ ಪ್ರಾಜೆಕ್ಟ್ ಆಗಿರತಕ್ಕಂಥ ಒಂದು ಡಯಾಲಿಸಿಸ್ ಸೆಂಟರ್ ಸುಮಾರು 25 ಲಕ್ಷ ವೆಚ್ಚದಲ್ಲಿ ಒಂದು ಡಯಾಲಿಸಿಸ್ ಸೆಂಟರ್ನು ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಒಂದು ತಿಂಗಳಲ್ಲಿ ಅಂದ್ರೆ ಅದರ ಉದ್ಘಾಟನೆಯನ್ನು ಕೂಡ ನಾವು ಮಾಡುವುದಿಲ್ಲ ಅಂತ ಹೇಳ್ತಾ, ಅವರಿವರಿಂದ ಪ್ರತಿಯೊಬ್ಬರನ್ನು ನಾನು ಸ್ವಾಗತವನ್ನು ಬಯಸುತ್ತಾ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮ ಹೇಳ್ತೇನೆ. ನಮಸ್ಕಾರ.
Degree from AM Shaikh Homeopathic Medical College, Belgaum, and secured fourth rank in final year homeopathy, Port Bangalore. She has served as a consulting physician in German Pharmaceutical Limited, Bangalore, and now presently practicing at Belgaum. She married to Rotarian Anand D. Kulkarni. He is a consulting civil engineer, builder and developer by profession. She blessed with a daughter, Vaishnavi, studying engineering in computer science and pursuing the masters at California, USA. Participated and done several social activities. Her brief social activities and meditating. She is a chartered Belgaum, member of Inner Wheel Club of Belgaum since Bhagini Mandala Belgaum in the year 2008.
And 2009. Madam has participated in various health checkup camps.
ಮುಂದಿಡ್ತಾ ಇದ್ದಾರೆ. ನಮ್ಮ ಜಮಖಂಡಿಯ ಮಣ್ಣಿನ ಮಗ ಶ್ರೀ ಸಿದ್ದು ಗುಲ್ಲೋಳಿಯವರು ಮೂಲತಃ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅತ್ಯಂತ ಸುಪ್ರಸಿದ್ಧ ಮುತ್ಯನ್ ಮುಗುಳ್ಕೋಟ್ ಊರಿನವರು. ಇವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ರಾಯಬಾಗ್ ತಾಲೂಕಿನ ಹಿಡ್ಕಲ್ನಲ್ಲಿ ಮುಗಿಸಿದ್ದಾರೆ. ಇವರು ತಮ್ಮ BA ಪದವಿಯನ್ನು ಹಾರುಗೇರಿಯ SVES ಕಾಲೇಜಿನಲ್ಲಿ ಮುಗಿಸಿದ್ದಾರೆ. ಇವರು ಕನ್ನಡ ಸಾಹಿತ್ಯದಲ್ಲಿ ಎರಡು ಗೋಲ್ಡ್ ಮೆಡಲ್ ಪಡೆಯುವುದರ ಮೂಲಕ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಧಾರವಾಡಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಇವರು ತಮ್ಮ BEd ಪದವಿಯನ್ನು ಜಮಖಂಡಿಯ ಸುಪ್ರಸಿದ್ಧ ಶಿಕ್ಷಕರ ಸರ್ಕಾರಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಮುಗಿಸಿದ್ದಾರೆ. ಇಲ್ಲಿಯೂ ಕೂಡ ಅವರು ಧಾರವಾಡದ ವಿಶ್ವವಿದ್ಯಾಲಯಕ್ಕೆ ಎರಡನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಇವರು ಸಹ ಶಿಕ್ಷಕರಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿದರು. 2006ರಲ್ಲಿ KAS ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆಯುವುದರೊಂದಿಗೆ ಪ್ರತಿಷ್ಠಿತ ತಹಸೀಲ್ದಾರರಾಗಿ ನೇಮಕ ಹೊಂದಿದ್ದಾರೆ. ಇವರು ಜಮಖಂಡಿ, ಇಂಡಿ ಹಾಗೂ ಗೋಕಾಕ್ ತಾಲೂಕಿನಲ್ಲಿ ತಹಸೀಲ್ದಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ತಹಸೀಲ್ದಾರ್ ಹುದ್ದೆಯಿಂದ ಪದೋನ್ನತಿ ಹೊಂದಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಸವಣೂರು, ಜಮಖಂಡಿ ಉಪವಿಭಾಗಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಮಾನ್ಯರವರು 2011ರಲ್ಲಿ ಅವರ ಪೂಜ್ಯ ಗುರುಗಳಾದಂತಹ ಡಾಕ್ಟರ್
ಕೊಂಡಿದೆ. ಧನ್ಯವಾದ ರಾಜಶ್ರೀ ಮ್ಯಾಮ್.
ಸೇವೆ ಮಾಡುತ್ತಿರುವ ಎಲ್ಲ ಸದಸ್ಯರನ್ನ ಗೌರವಿಸುವುದರೊಂದಿಗೆ ಆಚರಿಸಲಾಯಿತು. ಅದರಂತೆ ರೋಟರಿ ಸಂಸ್ಥೆ ಜಮಖಂಡಿ ಹಾಗೂ ಇನ್ನರ್ ವ್ಹಿಲ್ ಸಂಸ್ಥೆ ಜಮಖಂಡಿಯ ಸಹಯೋಗದಲ್ಲಿ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮವನ್ನು ಇದೇ ಒಂದು ವೇದಿಕೆಯಲ್ಲಿ ದಿನಾಂಕ 14-7-2024ರಂದು ನೆರವೇರಿಸಲಾಯಿತು. ಈ ಅಧಿಕಾರ ಹಸ್ತಾಂತರ ಸಮಾರಂಭದ ಅಧಿಕಾರಿಗಳಾಗಿ ರೋಟರಿಯನ್ ಅವಿನಾಶ್ ಪೋತದಾರ್, ರೋಟರಿ ಸಂಸ್ಥೆ ಬೆಳಗಾವಿ ಹಾಗೂ ಶ್ರೀಮತಿ ರೂಪಾ ಅವಿನಾಶ್ ಪೋತದಾರ್, ಇನ್ನರ್ ವ್ಹಿಲ್ ಸಂಸ್ಥೆ ಬೆಳಗಾವಿ ಅವರು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಆಗಮಿಸಿದ್ದ ಗಣ್ಯರಿಂದ ಹಾರ ತುರಾಯಿಗಳನ್ನು ಅಪೇಕ್ಷಿಸದೆ ಸರ್ಕಾರಿ ಶಾಲೆಯ ಮಕ್ಕಳಿಗಾಗಿ ನೋಟ್ಬುಕ್ಗಳನ್ನು ಕಾಣಿಕೆಯಾಗಿ ನೀಡಲು ವಿನಂತಿಸಿಕೊಂಡಿದ್ದರಿಂದ, ಆ ಕಾರ್ಯಕ್ರಮದಲ್ಲಿ ಕಾಣಿಕೆಯಾಗಿ ಬಂದಂತಹ 20,000 ಮೊತ್ತದ ನೋಟ್ಬುಕ್ಗಳನ್ನು ನಾವು ದತ್ತು ತೆಗೆದುಕೊಂಡ ಶಾಲೆಯಾದ ಚೌಡಯ್ಯನಗರ ಶಾಲೆಗೆ ಹಾಗೂ ಬನಶಂಕರಿ ಶಾಲೆಯ ಮೂರು ಮೂರು ವಿದ್ಯಾರ್ಥಿಗಳಿಗೆ ಆ ನೋಟ್ಬುಕ್ಗಳನ್ನು ವಿತರಿಸಲಾಯಿತು.
ದಿನಾಂಕ 24/5/2024ರಂದು ಕೊನ್ನೂರು ಗ್ರಾಮದಲ್ಲಿ BHS Arts Commerce GGP Science College Jamkhandi ಶಾಲೆಯ ವಿದ್ಯಾರ್ಥಿಗಳಿಂದ ಹಮ್ಮಿಕೊಂಡಂತಹ NSS ಶಿಬಿರದಲ್ಲಿ ಭಾಗವಹಿಸಿ ರೋಟರಿ ಸಂಸ್ಥೆ ಜಮಖಂಡಿ ಹಾಗೂ ರೋಟರಿ ಸಂಸ್ಥೆ ಜಮಖಂಡಿ ಕುರಿತು ಹಾಗೂ ರೋಟರಿ ಸಂಸ್ಥೆ ಮಾಡುವಂತಹ ಸಮಾಜಮುಖಿ ಕೆಲಸ ಕಾರ್ಯಗಳ ಕುರಿತಾಗಿ ನಮ್ಮ ಅಸಿಸ್ಟೆಂಟ್ ಗವರ್ನರ್ ಆದಂಥ ರೋಟರಿ RP Naganodu ಹಾಗೂ ಅಧ್ಯಕ್ಷರಾದಂಥ ಕಿರಣ್ ಕುಮಾರ್ ದೇಸಾಯಿ ಅವರು ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ನೀಡಿದರು. ಅದೇ ಕಾರ್ಯಕ್ರಮ.
ಸಿದ್ದು ಹುಳ್ಳೋಳಿ ಅವರೇ, ರೋಟರಿ ಜನರ ಆರೋಗ್ಯ ಕಾಪಾಡುವಲ್ಲಿ ನಮ್ಮ ಜವಾಬ್ದಾರಿಯನ್ನು ಮುಖ್ಯವೆಂದು ಅರಿತಂತಹ ವೈದ್ಯರಿಗೆ ನಾವು ಅವರನ್ನು ಗೌರವಿಸುವ ಸಲುವಾಗಿ ಜುಲೈ 5ರಂದು ವೈದ್ಯರ ದಿನಾಚರಣೆಯನ್ನು ಆಚರಿಸಿ ಮತ್ತು ನಮ್ಮ ಇನ್ನರ್ ವಿಲ್ನಲ್ಲಿ ಇರುವ 13 ವೈದ್ಯ ಸಹೋದರಿಯರನ್ನು ಸನ್ಮಾನಿಸಲಾಯಿತು. ಜುಲೈ 8ರಂದು ಸ್ವ ಉದ್ಯೋಗ ಮಾಡಿ ಜೀವನ ನಡೆಸಲು ಬಯಸಿದ ರೂಪಾ ಬಡಿಗೇರ್ ಅವರಿಗೆ ಹೊಲಿಗೆ ಯಂತ್ರವನ್ನು ನೀಡಲಾಯಿತು. ಪರಿಸರ ದಿನಾಚರಣೆ ನಿಮಿತ್ತವಾಗಿ ಜುಲೈ 10ರಂದು ನಮ್ಮ ಹ್ಯಾಪಿ ಸ್ಕೂಲ್ ಆದ ಬನಶಂಕರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಗಿಡ ನೆಡುವ ಮೂಲಕ ವನಮಹೋತ್ಸವವನ್ನು ಆಚರಿಸಲಾಯಿತು. ನಮ್ಮ ಇನ್ನರ್ ವೀಲ್ ಸಹೋದರಿಯರ ಸಹಾಯದಿಂದ ಜೀವನ ಜ್ಯೋತಿ ಅನಾಥಾಶ್ರಮದ ಮಕ್ಕಳಿಗೆ ಬಟ್ಟೆ, ಶೂ, ಬ್ಯಾಗ್, ಆಮೇಲೆ ಕಿರಾಣಿ ಸಾಮಾನುಗಳು ಮತ್ತು ಇತರೆ ಅವಶ್ಯಕತೆಗಳನ್ನು ಅವರಿಗೆ ಕೊಟ್ಟು ಜುಲೈ 10ರಂದು ಕಾರ್ಯಕ್ರಮವನ್ನು ನಡೆಸಿದೆವು. ಈ ಸಲ 2024-25ರ ಸಾಲಿನ PDC meet ಉಪದೇಶವನ್ನು ನಮ್ಮ ಜಮಖಂಡಿ ಕ್ಲಬ್ಬಿಗೆ ಸಿಕ್ಕಿರುವುದು ಬಹಳ ಹೆಮ್ಮೆ ಎನಿಸುತ್ತದೆ. ಅದರಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಇನ್ನರ್ ವೀಲ್ ಸದಸ್ಯರು ಸೇರಿ 50,000 ರೂಪಾಯಿ ಕಣ್ಣಿನ ಸಮಸ್ಯೆ ಇರುವ 11 ವರ್ಷದ ಶ್ರೀಹರಿ ಗೌಡರಿವರಿಗೆ ನೀಡಿ.
ದಯವಿಟ್ಟು ವಾದ್ಯದವರು ನಿಲ್ಲಿಸಬೇಕು. ಸಾಕು ಸಾಕು.
ಆ ಒಂದು ದಕ್ಷತೆ ಇರುವ ಕಾರಣಕ್ಕಾಗಿ ಮತ್ತೆ ರೀಜಾಯಿನ್ ಆಗಿ ಮಾಡುವಂತಹ ಒಂದು ಕೆಲಸವನ್ನು ಅವರ ಮೇಲೆ ಜವಾಬ್ದಾರಿ ವಹಿಸಿದ್ದಾರೆ. ಅಂತ ಒಂದು ಅತ್ಯಂತ ಕಾರ್ಯಶೀಲ, ಜವಾಬ್ದಾರಿಯುತ ವ್ಯಕ್ತಿ ಇವತ್ತು ರೋಟರಿ ಸಂಸ್ಥೆ ಜಮಖಂಡಿಯ
ರೋಟೇರಿಯನ್ ರಾಜಶೇಖರ್ ಮೌಳಿಯವರು ಹಾಗೂ ಅವರ ತಂಡದ ಎಲ್ಲ ಪದಾಧಿಕಾರಿಗಳಿಗೆ ಆ ಒಂದು ವರ್ಷದ ಅವಧಿ ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ನಾವು ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದಿಸೋಣ.
ಅಧಿಕಾರಿಯಾಗಿರುವ ಶ್ರೀಮತಿ 25-26ನೇ ಸಾಲಿನ ಜಮಖಂಡಿ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಅಧ್ಯಕ್ಷರ ಹುದ್ದೆಯನ್ನು ಮನಪೂರ್ವಕವಾಗಿ ನಾನು ಸ್ವೀಕರಿಸಿದ್ದೇನೆ ಅಂತ ತಮ್ಮಲ್ಲಿ ಹೇಳಲು ಬಯಸ್ತಾ ಇದ್ದೇನೆ. ಅದರಂತೆ ನನ್ನ ಬರುವ 25-26ನೇ ರೋಟರಿಯ ಒಂದು ಸಾಲಿನಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನನ್ನ ಎಲ್ಲ 91 ಜನರ ರೋಟರಿ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಹಿರಿಯರ ಮಾರ್ಗದರ್ಶನದಲ್ಲಿ ಈ ಕೆಳಗಿನ ಒಂದು ಯೋಜನೆಗಳನ್ನ ನಾನು ಮಾಡಲು ಇಚ್ಛಿಸಿದ್ದೇನೆ. ಅವುಗಳನ್ನ ಎರಡೇ ಎರಡು ಸಾಲಿನಲ್ಲಿ ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಸರ್ಕಾರಿ ಬನಶಂಕರಿ ಗಂಡು ಮಕ್ಕಳ ಶಾಲೆ ಜಮಖಂಡಿಯನ್ನ ಒಂದು ಪೂರ್ತಿ ಒಂದು ವರ್ಷಕ್ಕೆ ದತ್ತತೆ ತೆಗೆದುಕೊಳ್ಳಲು ನಾನು ನಿರ್ಧರಿಸಿದ್ದೇನೆ. ಇನ್ನೊಂದು ಮಾದರಿ ತಾವೆಲ್ಲ ಬಹುಶಃ ಗಮನಿಸಿರ್ಬೋದು, ಕಟ್ಪಟ್ಟಿ ಕ್ರಾಸ್ನಲ್ಲಿ ಬಸ್ ಸ್ಟ್ಯಾಂಡ್ ಆಗಿದೆ. ನಮ್ಮ ಕಿರಣ್ ದೇಸಾಯಿ ಅವರ ನೇತೃತ್ವದಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ದೀವಿ ನಾವು ರೋಟರಿ ಸಂಸ್ಥೆಯವರು. ಅದೇ ಮಾದರಿಯ ಒಂದು ಬಸ್ ನಿಲ್ದಾಣವನ್ನ ಡಾಕ್ಟರ್ ಅಂಬೇಡ್ಕರ್ ಬಸ್ ನಿಲ್ದಾಣ, ಅಂಬೇಡ್ಕರ್ ಸರ್ಕಲ್ದಲ್ಲಿ ಅಂಬೇಡ್ಕರ್ ಬಸ್ ನಿಲ್ದಾಣವನ್ನು ಸಹ ಒಂದು ಅತ್ಯುನ್ನತ ತಂತ್ರಜ್ಞಾನದ ಒಂದು ಬಸ್ ನಿಲ್ದಾಣವನ್ನ ನಾವು ನಿರ್ಧರಿಸಲು ನಾನು ಒಂದು ನಿರ್ಧಾರ ಮಾಡಿದ್ದೇನೆ.
ಅದರಂತೆ ಪ್ರಸಕ್ತ ವರ್ಷದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಸಂಸ್ಥೆಯಲ್ಲಿರುವ ವೈದ್ಯರನ್ನ, ಇನ್ನರ್ ವೈದ್ಯರನ್ನ ಕರೆದುಕೊಂಡು ಎರಡು ವೈದ್ಯಕೀಯ ಒಂದು ಶಿಬಿರಗಳನ್ನ ಎರಡು ಗ್ರಾಮೀಣ ಪ್ರದೇಶದಲ್ಲಿ ಮಾಡಲು ನಾನು ನಿರ್ಧರಿಸಿದ್ದೇನೆ. ಮತ್ತು ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಇರುವುದಿಲ್ಲ, ಇದರಿಂದ ಬಹಳ ಅಪಘಾತ ಆಗುವು. ಅದಕ್ಕೆ ಪ್ರಸಕ್ತ ವರ್ಷದಲ್ಲಿ ಕಬ್ಬಿನ ಹಂಗಾಮ ಚಾಲು ಆದ ಮೇಲೆ ಎಲ್ಲ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಒಂದು ರಿಫ್ಲೆಕ್ಟರ್ಗಳನ್ನ ಅಳವಡಿಸಲು ನಾನು ಒಂದು ಚಿಂತನೆ ಮಾಡಿದ್ದೇನೆ. ಅದರಂತೆ ಮೊನ್ನೆ ಪತ್ರಕರ್ತರು ನನಗೆ ಹೇಳಿದರು, ಶಾಲೆ ಈ ವಾಹನವನ್ನ ಲೈಸೆನ್ಸ್ ಪಡೆದಿರುವಂತಹ ಹುಡುಗರು ಅಡ್ಡಾದಿಡ್ಡಿಯಾಗಿ ವಾಹನ ಚಲಾವಣೆ ಮಾಡ್ತಾರಂತ. ಈ ವಾಹನ ಚಲಾವಣೆ ಮಾಡಲು ಕೆಲವೊಂದು ಸ್ಕೂಲ್ಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಚಾಲನಾ ತರಬೇತಿ ಅಥವಾ ಅವರಿಗೆ ಯಾವ ರೀತಿ ಚಾಲನೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಅಲ್ಲಿ ಆ ಚಾಲನಾ ತರಬೇತಿ ಒಂದು ಶಿಬಿರಗಳನ್ನು ಏರ್ಪಡಿಸಲು ವಿಚಾರ ಮಾಡಿದ್ದೇನೆ. ಮತ್ತು ವ್ಯಕ್ತಿ ವಿಕಸನ ಶಿಬಿರಗಳನ್ನ ಒಂದು ಯೋಜನೆ ಮಾಡಿದ್ದೇನೆ. ಇನ್ನು ನಮ್ಮ ಹಿಂದಿನ ಅಧ್ಯಕ್ಷರಾದಂತಹ ಯೋಗಪ್ಪ ಸೌದಿಯವರ ನೇತೃತ್ವದಲ್ಲಿ ನಮ್ಮ ಸಿದ್ದು ಹುಲ್ಲಳ್ಳಿ ಸಾಹೇಬರ ಮಾರ್ಗದರ್ಶನದಲ್ಲಿ ರೋಟರಿ ಭವನವನ್ನ ನಾವು ನಿರ್ಮಾಣ ಮಾಡಿದ್ದೇವೆ. ನಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ಅಲ್ಲಿ ಅಡಿಗೆ ಕೋಣೆ ಇರೋದಿಲ್ಲ. ಈ ಮುಂದಿನ ವರ್ಷದ ಒಂದು ವರ್ಷದ ಅವಧಿಯಲ್ಲಿ ಅಲ್ಲಿ ಅಡಿಗೆಯ ಕೋಣೆಯನ್ನು ಖಂಡಿತವಾಗಿ ನಾವು ನೆರವೇರಿಸ್ತೇವೆ ಅನ್ನೋ ಒಂದು ಮಾತನ್ನು ನಮ್ಮ ಮುಂದೆ ಹೇಳಕ್ ಬಯಸ್ತೀನಿ. ಒಂದು ಹಳ್ಳಿಗಳಲ್ಲಿ ಟ್ರ್ಯಾಕ್ಟರ್ ಚಾಲನೆ ಮಾಡುವಂತಹ ಡ್ರೈವರ್ಗಳಿಗೆ ಲೈಸೆನ್ಸ್, ಬಹಳಷ್ಟು ಜನರಿಗೆ ಲೈಸೆನ್ಸ್ ಸಿಗುವುದಿಲ್ಲ. ಆ ಲೈಸೆನ್ಸ್ಗಳನ್ನ RTO ಅವರ ಸಹಕಾರದೊಂದಿಗೆ, ನಮ್ಮೆಲ್ಲರ ಸಹಕಾರದೊಂದಿಗೆ, ಪತ್ರಕರ್ತರ ಸಹಕಾರದೊಂದಿಗೆ, RTO ಅವರ ಸಹಕಾರದೊಂದಿಗೆ ಆ ಡ್ರೈವರ್ಗಳಿಗೆ ಒಂದು ಲೈಸೆನ್ಸ್ ಅನ್ನ ಕೊಡುವಂತ ಒಂದು ವಿಚಾರವನ್ನು ಮಾಡಿಕೊಂಡಿದ್ದೇನೆ. ಇನ್ನು ನಮ್ಮ ರೋಟರಿ ಸಂಸ್ಥೆಯಲ್ಲಿ ಸಾಕಷ್ಟು ಹಿರಿಯರಿದ್ದಾರೆ. ಇನ್ನಿಬ್ಬರು ವ್ಯಕ್ತಿಗಳನ್ನು ನಾನು ಇಲ್ಲಿ ನೆನಪು ಮಾಡಿಕೊಳ್ಬೇಕು. ಡಾಕ್ಟರ್ ಜಿ.ವಿ. ಹುಕ್ಕುಡಿ ಅವರು, ಅವರಿಗೆ ಈಗ 92 ವರ್ಷ, ಅವರು ನನ್ನ ಮಾರ್ಗದರ್ಶಕರು. ನಮ್ಮ ಪ್ರೊಫೆಸರ್ ಬಿ.ವಿ. ಪಾಟೀಲ್ ನಾನು ನೆನಪಿಸ್ಕೊಳ್ತೀನಿ, ನನ್ನ ಅವರು ಮಾರ್ಗದರ್ಶಕರು. ಅದಲ್ಲದೆ ನನ್ನ ಸಹೋದರನಿಗೆ ನಾನು ಒಂದು ಧನ್ಯವಾದಗಳನ್ನು ಹೇಳ್ತೀನಿ. ಸಹೋದರನ ಒಂದು ನನಗೆ ಆಶ್ರಯ ಇಲ್ಲದಿದ್ದರೆ ಇವತ್ತು ನಾನು ರೋಟರಿ ಸಂಸ್ಥೆಯಲ್ಲಿ ಇರ್ತಿರ್ಲಿಲ್ಲ ಅಂತ ಸಹೋದರನಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ.